Hi friends, welcome back to the channel Manjushri General and Kitchen. I hope ಎಲ್ಲರೂ ಆರಾಮದೀರಿ ಅನ್ಕೊಳಕತ್ತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಆರಾಮದೀವಿ. ಇವತ್ತು ಯಾವುದೂ ವ್ಲಾಗ್ ಇಲ್ಲ, ಒಂದು ಅರ್ಜೆಂಟ್ ವಿಡಿಯೋ ಮಾಡತ್ತೀನಿ ನಾನು ಇದಂತಲೇ ಹೇಳ್ಬೋದು. ಒಂದು ಎರಡು ಮೂರು ದಿನದಿಂದ ವಿಡಿಯೋ ಅಪ್ಲೋಡ್ ಮಾಡತ್ತೀನಿ, ವ್ಯೂಸ್ ಅಂತೂ ಇಲ್ಲವೇ ಇಲ್ಲ. ಭಾಳ ಅಂದ್ರೆ ಭಾಳ ಕಡಿಮೆ ಆಗೈತೆ ವ್ಯೂಸ್. ಯಾಕಂತ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಅದಕ್ಕೆ ನಾನು ಈ ವಿಡಿಯೋ ಮಾಡಿ ನಿಮ್ಗೆ ಕೇಳಾಕತ್ತೀನಿ. ಯಾರೆಲ್ಲ ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿರಲ್ಲ ಅವ್ರಿಗೆ ನೋಟಿಫಿಕೇಷನ್ ಬಂದೈತೋ ಇಲ್ಲೋ ಅಂದ್ರೆ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ ಮಾತ್ರ ನೋಟಿಫಿಕೇಷನ್ ಬರ್ತಾವಲ್ಲ, ಮಾಡದೇ ಇರೋರಿಗೆ ನೋಟಿಫಿಕೇಷನ್ ಹೋಗಲ್ಲ, ತೊಂದರೆನೇ ಇಲ್ಲ. ಸೊ ಒಂದು ಸಬ್ಸ್ಕ್ರೈಬ್ ಮಾಡಿದ್ಮ್ಯಾಗ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ ಅಂತಂದ್ರೆ ನಿಮ್ಗೆ ನೋಟಿಫಿಕೇಷನ್ ಬಂದಿಲ್ಲ ಅಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಯಾಕಂದ್ರೆ ಕೆಲವೊಂದು ಸಲ ಹೇಳೋಕ್ಕಾಗಲ್ಲ, ಟೆಕ್ನಿಕಲ್ ಇಶ್ಯೂನೂ ಇರ್ತೈತಿ. ಹಂಗಾಗಿ ನಾನು ಯೂಟ್ಯೂಬ್ ಕಮ್ಯುನಿಟಿ ಜೊತೆಗೆ ಮಾತಾಡಬೇಕಾಗೈತಿ. ಸೊ ಬಂದಿಲ್ಲ ಅಂದ್ರೆ ಬಂದಿಲ್ಲ ನೋಟಿಫಿಕೇಷನ್ ಅಂತ ಹೇಳ್ರಿ, ಬಂದಿದ್ರೆ ಬಂದೈತಿ ಅಂತಲೂ ಹೇಳ್ರಿ. ದಯವಿಟ್ಟು ಇದೊಂದು ಎಲ್ಪ್ ಮಾಡಿರಿ ಅಂತ ಕೇಳ್ಕೊತೀನಿ ನಾನು. ಸೊ ನೋಡಬೇಕು, ಯೂಟ್ಯೂಬ್ ಕಮ್ಯುನಿಟಿ ಜೊತೆ ಮಾತಾಡಿ ನಾನು ನಿಮ್ಗೆ ಏನಾಯಿತು ಏನಿಲ್ಲ ಅಂತ ತಿಳಿಸ್ತೀನಿ. ನನಗೊಬ್ಬ ಒಬ್ಬಳಿಗೆ ಹಿಂಗಾಗೈತೋ ಅಥವಾ ಬೇರೆ ಯೂಟ್ಯೂಬರ್ಸ್ಗೂ ಆಗೈ ಆಗೈತೋ ಗೊತ್ತಿಲ್ಲ. ಇಷ್ಟು ವ್ಯೂಸ್ ನಾನು ಲೈಫ್ನೊಳಗೆ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ ಮೇಲೂ ಸ್ಟಾರ್ಟ್ ಮಾಡಿದಾಗೂ ನೋಡಿಲ್ಲ. ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಅಟ್ಲೀಸ್ಟ್ ಒಂದು ಫಿಫ್ಟಿ ಅನ್ನೋ ಬರ್ತಿತ್ತು. ಸೊ ಈಗ ಐದೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಹತ್ರ ಇದ್ರೂ ಇಷ್ಟು ಕಡಿಮೆ ವ್ಯೂಸ್ ವ್ಯೂಸ್ ಬರತ್ತವ. ಸೊ ದಯವಿಟ್ಟು ತಿಳಿಸ್ರಿ ನನಗೆ. Thank you.